ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ, ಡಿಸೆಂಬರ್ 1ರಂದು ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಧಾರವಾಡದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಒಟ್ಟಾಗಿ ಒಂದು ಕಡೆ ಧಾರವಾಡದಲ್ಲಿ ಸೇರಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಮ್ಮ ಕೆಲವು ಬೇಡಿಕೆಗಳನ್ನು, ಯುವಜನರ ಬೇಡಿಕೆಗಳನ್ನು ನಾವು ಹೇಳ್ತಾ ಇದ್ದೀವಿ. ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ 2,84,000 ಹುದ್ದೆಗಳು ಖಾಲಿ ಇದ್ದರೂ ಸಹಿತ ಕಳೆದ 5-6 ವರ್ಷಗಳಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನೇಮಕಾತಿ ಪ್ರಕ್ರಿಯೆಯನ್ನು ಸರ್ಕಾರ ಮಾಡ್ತಾ ಇಲ್ಲ. ಹಲವಾರು ಕಾರಣಗಳನ್ನ ಇಡ್ತಾ ಕೋರ್ಟ್ ಕೇಸ್ಗಳನ್ನ ಹಾಕ್ಕೊಂಡು ಬೇರೆ ಬೇರೆ ಕಾರಣಗಳಿಂದಾಗಿ ಒಂದೇ ಒಂದು ವಿದ್ಯಾರ್ಥಿ ಪರ ಆಗಿರ್ತಕ್ಕಂಥ, ಉದ್ಯೋಗ ಆಕಾಂಕ್ಷಿಗಳ ಪರ ಆಗಿರ್ತಕ್ಕಂಥ ಸರ್ಕಾರ ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕೆ ವಿಫಲ ಆಗಿದೆ. ಕಳೆದ 5-6 ವರ್ಷಗಳಿಂದ ಪೊಲೀಸ್ ಕಾನ್ಸ್ಟೇಬಲ್ಗಳ ಹುದ್ದೆಗಳ ನೇಮಕಾತಿಯಾಗಿಲ್ಲ. ಅದನ್ನು ವಯೋಮಿತಿಯನ್ನು ಸಡಿಲಿಕೆ ಮಾಡಬೇಕು. ಕನಿಷ್ಠ OBC, SC, ST ಅವರಿಗೆ 33 ವರ್ಷ ಆಗಬೇಕು, ಮತ್ತು ಜನರಲ್ ಇದ್ದವರಿಗೆ 30 ವರ್ಷ ಆಗಬೇಕಂತೇಳಿ ಹಲವಾರು ದಿನಗಳ ಬೇಡಿಕೆ. ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದ ಸಂದರ್ಭದಲ್ಲಿ ಇದನ್ನು ಮಾಡಬೇಕು ಅಂತೇಳಿ ಅವತ್ತಿನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಆದರೆ ಇವತ್ತು ಅವರೇ ಮುಖ್ಯಮಂತ್ರಿ ಇದ್ದರೂ ಸಹಿತ ಈ ವಿಚಾರದಲ್ಲಿ ಮೌನಕ್ಕೆ ಶರಣರಾಗಿದ್ದಾರೆ. ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಇವತ್ತಿಗೂ ಸಹಿತ ಅಧಿಕೃತವಾಗಿರ್ತಕ್ಕಂಥ ಆದೇಶಗಳನ್ನ ಮಾಡಿಲ್ಲ. ಈಗ ಇನ್ನೊಂದು ದುರಾದೃಷ್ಟ ಏನು ಅಂದರೆ, ಈ ಉದ್ಯೋಗಾಕಾಂಕ್ಷಿಗಳ ಪರಿಸ್ಥಿತಿ ಏನಾಗಿದೆ ಅಂದರೆ, ಇವತ್ತು KPSC ಆಗಿರ್ಬೋದು, KE ಆಗಿರ್ಬೋದು, ಇನ್ನು ಉಳಿದಿರ್ತಕ್ಕಂಥ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳು ಸರಿಯಾದ ಕ್ಯಾಲೆಂಡರನ್ನು ಪ್ರಕಟಣೆ ಮಾಡೋಂಗಿಲ್ಲ. ಯಾವಾಗ ನೋಟಿಫಿಕೇಷನ್ ಮಾಡ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ, ಯಾವಾಗ ಪರೀಕ್ಷೆಗಳನ್ನು ನಡೆಸ್ತಾರೆ, ಯಾವಾಗ ಸಂದರ್ಶನವನ್ನು ನಡೆಸ್ತಾರೆ, ಯಾವಾಗ ನೇಮಕಾತಿ ಆದೇಶಗಳನ್ನು ಕೊಡ್ತಾರೆ ಅಂತಕ್ಕಂಥದ್ದನ್ನು ಒಂದೇ ಒಂದು ರೀತಿಯಾಗಿರ್ತಕ್ಕಂಥ ಮಾಹಿತಿಗಳು ಯಾವುದೇ ಉದ್ಯೋಗಾಕಾಂಕ್ಷಿಗಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಪ್ರತಿ ವರ್ಷ ಕ್ಯಾಲೆಂಡರ್ನ ಪ್ರಕಟ ಮಾಡಬೇಕು, ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಪ್ರಕಟ ಮಾಡಿ ಪ್ರತಿ ವರ್ಷ ಹಂಗೆ UPSCದು ಒಂದು ವರ್ಷ ಶೆಡ್ಯೂಲ್ ಬಂದುಬಿಡ್ತದೆ. ಯಾವಾಗ ನೇಮಕಾತಿ ಆಗತ್ತೆ, ಯಾವಾಗ ಅರ್ಜಿಯನ್ನು ಸ್ವೀಕಾರ ಮಾಡ್ತೀವಿ, ಯಾವಾಗ ಸಂದರ್ಶನ ಪರೀಕ್ಷೆಗಳ ತಯಾರಿ ಮಾಡ್ಕೊಳ್ಳಿಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಆ ವಿಚಾರವನ್ನು ಇಟ್ಕೊಂಡು ಇದು ರಾಜ್ಯ ಸರ್ಕಾರವೂ ಸಹಿತ ಕ್ಯಾಲೆಂಡರ್ನ ಪ್ರತಿ ಇಲಾಖೆಯನ್ನು ಮಾಡಬೇಕಂತೇಳಿ UPSC ಮತ್ತು CSC ಸೇರಿದಂತೆ ಯಾವ ರೀತಿ ಹಿಂದಿಗೆ ಭಾಷೆಗೆ ಅವಕಾಶ ಕಲ್ಪಿಸ್ತಾರೆ, ಅದೇ ರೀತಿ ಕನ್ನಡ ಭಾಷೆಗೂ ಸಹಿತ ಎಲ್ಲ ಪ್ರಾದೇಶಿಕ ಭಾಷೆಗಳಲ್ಲೂ ಸಹಿತ ಪರೀಕ್ಷೆಗಳಿಗೆ ಅವಕಾಶ ಕಲ್ಪಿಸಬೇಕಂತ ಹೇಳ್ತಾ, ಈಗ 30,000ರಿಂದ 40,000 ಶಿಕ್ಷಕರ ಕೊರತೆ ಇದ್ದಾರೆ. ದೈಹಿಕ ಶಿಕ್ಷಕರನ್ನ ಕಳೆದ 15 ವರ್ಷದಿಂದ ನೇಮಕಾತಿ ಮಾಡಲ್ಲ. ಹೀಗೆ ಹಲವಾರು ಸಮಸ್ಯೆಗಳಿರೋದ್ರಿಂದ ಈ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ನಾವು ಡಿಸೆಂಬರ್ 1ರಂದು ಮಾಡ್ತಾ ಇದ್ದೀವಿ. ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈ ಒಂದು ಹೋರಾಟದಲ್ಲಿ ಎಲ್ಲ ಮುಖಂಡರು ಭಾಗಿಯಾಗ್ತಾ ಇದ್ದಾರೆ. ಅದು ಕನ್ನಡ ಪರ ಚಳವಳಿ ಇರ್ಬೋದು, ದಲಿತ ಪರ ಚಳವಳಿ ಇರ್ಬೋದು, ಅದೇ ರೀತಿಯಾಗಿರ್ತಕ್ಕಂಥ ಎಲ್ಲ ಪ್ರಗತಿಪರ ಚಿಂತನೆ ಹೊಂದಿರತಕ್ಕಂಥ ಎಲ್ಲ ಸಂಘಟನೆ ಮುಖಂಡರು ಸಹಿತ, ನಮ್ಮ ರೈತ ಮುಖಂಡರು ಸಹಿತ ಈ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಯುವ ಜನರ ಹೋರಾಟ ಯುವ ಜನರಷ್ಟೇ ಮಾಡೋದು, ರೈತರ ಹೋರಾಟ ರೈತರಷ್ಟೇ ಮಾಡೋದ್ರಿಂದ ಸರ್ಕಾರದ ಮೇಲೆ ಒತ್ತಡ ಹಾಕಲಿಕ್ಕೆ ಆಗೋದಿಲ್ಲ. ಯಾವ ರೀತಿ ಈ ಸಲದ ರೈತ ಚಳವಳಿ ಇಡೀ ರಾಜ್ಯದ ಗಮನವನ್ನು ಸೆಳೆದು ರೈತರು ನ್ಯಾಯಯುತವಾದ ಬೆಲೆಯನ್ನು ತೆಗೆದುಕೊಳ್ಳಿಕ್ಕೆ ಯಾವ ರೀತಿ ಸಾಧ್ಯ ಆಯಿತು, ಅದೇ ರೀತಿ ಈ ಸಲ ನಡೀತಕ್ಕಂಥ ಧಾರವಾಡ ಚಲೋ ಪ್ರತಿಭಟನೆ ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವುದರ ಜೊತೆಗೆ ಯುವಜನರ ಹಕ್ಕೊತ್ತಾಯಗಳನ್ನು ಇವತ್ತು ನಾವು ಪಡಿತಾ ಇದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಯುವಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹೀಗಾಗಿ ನಾವುಗಳು ಸಹಿತ ಇದನ್ನು ಇಡೀ ರಾಜ್ಯದ ಎಲ್ಲ ಯುವ ಸಮೂಹ ಒಂದೆಡೆ ಸೇರಿ ಸರ್ಕಾರದ ಮೇಲೆ ಒತ್ತಡನ ಹೇರ್ತಾ ಇದ್ದೀವಿ. ಎಲ್ಲ ಮುಖಂಡರು ಇದರಲ್ಲಿ ಭಾಗಿಯಾಗಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಸರ್ಕಾರವೂ ಅಷ್ಟೇ ಸಹಿತ ರೈತರನ್ನು, ಯುವಕರನ್ನು ಬೀದಿಗೆ ತಂದು ನಿಲ್ಲಿಸುವಂಥ ಕೆಲಸ ಮಾಡಬಾರ್ದು. ಈ ಸರ್ಕಾರಕ್ಕೆ ಎಲ್ಲ ಮಾಹಿತಿಗಳಿದ್ದರೂ ಸಹಿತ ಹೋರಾಟ ಮಾಡುವ ಮುನ್ನವೇ ಸರ್ಕಾರ ಇದಕ್ಕೆ ತನ್ನ ನಿಲುವನ್ನು ಪ್ರಕಟಪಡಿಸಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯವನ್ನು ಮಾಡ್ತೇನೆ. ಈಗ ನಮ್ಮ ರೈತ.